ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೆಂಜಾರ್ಲಹಳ್ಳಿ ಠಾಣೆಯ ವ್ಯಾಪ್ತಿಯ ನೆರ್ನಹಳ್ಳಿ ಗ್ರಾಮದ ರಸ್ತೆಯಲ್ಲಿ 45 ವರ್ಷದ ವ್ಯಕ್ತಿ ಅನುಮಾನಾಸ್ಪದವಾಗಿ ಮೃತಪಟ್ಟಿರುವಂಥದ್ದು ಪತ್ತೆಯಾಗಿದೆ. ಮೃತಪಟ್ಟ ವ್ಯಕ್ತಿಯನ್ನ ಇರಂಗಂಪಲ್ಲಿ ಗ್ರಾಮದ ಪಂಚಾಯಿತಿ ವ್ಯಾಪ್ತಿಯ ಗುಂಡ್ಲಪಲ್ಲಿ ಗ್ರಾಮದ ವೆಂಕಟರಮಣಪ್ಪ ಅಂತ ಹೇಳಿ ಗುರುತಿಸಲಾಗಿದೆ. ಮೃತರು ತನ್ನ ಪತ್ನಿಯೊಂದಿಗೆ ಕಾರ್ಯಕ್ರಮಕ್ಕೆ ಕುರುಬರಹಳ್ಳಿ ಗ್ರಾಮಕ್ಕೆ ಹೋಗಿದ್ರು. ಪತ್ನಿಯನ್ನ ಅದೇ ಗ್ರಾಮದಲ್ಲೇ ಬಿಟ್ಟು ಅಲ್ಲಿಂದ ಟೆಂಪೋದಲ್ಲಿ ಆಲಪಲ್ಲಿ ಗ್ರಾಮದಲ್ಲಿ ಇಳಿದು ಸ್ವಗ್ರಾಮಕ್ಕೆ ಗುಂಡ್ಲಪಲ್ಲಿ ಗ್ರಾಮಕ್ಕೆ ಹೋಗೋದಾಗಿ ಹೇಳಿ ಹೋಗಿದ್ರು. ಇದೀಗ ನೆರ್ನಹಳ್ಳಿ ಗ್ರಾಮದ ಬಳಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ಮೃತನ ಮಗ ಅಜಯ್ ಕುಮಾರ್ ನೀಡಿರುವಂತಹ ದೂರಿನ ಮೇರೆಗೆ ಅನುಮಾನಾಸ್ಪದವಾಗಿ ಸಾವು ಪ್ರಕರಣವನ್ನು ದಾಖಲಿಸಿಕೊಂಡು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ನೀನು ಹಂಗೆ ಬರೋದು, ಹಂಗೆ ಬರೋದು, ನಡಿ. ಹೊಲದಲ್ಲಿ ಯಾರೋ ಹುಲ್ ತಗೊಂಡು ಹೋಗೋದಕ್ಕೆ ಬಂದು ನೀನು ಹಂಗೆ ಬರೋದು, ಹಂಗೆ ಬರೋದು, ನಡಿ. ಹೊಲದಲ್ಲಿ ಯಾರೋ ಹುಲ್ ತಗೊಂಡು ಹೋಗೋದಕ್ಕೆ ಬಂದು ನೀನು ಹಂಗೆ ಬರೋದು, ಹಂಗೆ ಬರೋದು, ನಡಿ. ಹೊಲದಲ್ಲಿ ಯಾರೋ ಹುಲ್ ತಗೊಂಡು ಹೋಗೋದಕ್ಕೆ ಬಂದು.